ಪ್ರಮಾಣದಲ್ಲಿ ಬಿ ಜೆ ಪಿ ಪೂರ್ವ ಮುಖಂಡ ಸಭೆ ನಡೆಯಿತು ಈ ಸಭೆಯಲ್ಲೇ ನಮ್ಮ ಬಿ ಜೆ ಪಿಯ ಕುರುಬ ಸಮಾಜದ ಲೀಡರುಗಳು ಕೆ ಬಸವರಾಜ್ ಅವರು ಮಾಜಿ ಸಚಿವರು ಪ್ರಕಾಶ್ ಅವರು ನೌಕಾಪುರಿ ಅವರು ಇಲ್ಲಿನ ಸಭಾಪತಿಗಳು ಹಾಗೆ ನಮ್ಮ ಕಲ್ಲೂರು ಗುಡಾ ಪಾಟೀಲ್ ಅವರು ಶಾಲಾ ಪ್ರಾಣಿಕರು ಅಂಬಿಕಾ ಮೇಡಮ್ ಅವರು ಹಾಗೆ ನಮ್ಮ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿರುವಂಥ ಬಿ ಜೆ ಪಿ ಪೂರ್ವ ಮುಖಂಡ ಸಭೆ ನಡೆಯಿತು ನಾನು ವಿಶಿಷ್ಟವಾದಂಥ ಸಭೆ ಭಾಳ ಅರಡಲಾಗುತ್ತೆ ಹಾಗೆ ನಮ್ಮ ಕ್ಯಾಪಿಟಲ್ ಹೋಟೆಲಲ್ಲಿ ನಡೆಯಿತು ಭಾಳ ಹೆಚ್ಚಿನ ಎಲ್ಲ ನಮ್ಮ ಕುಟುಂಬ ಸಮಾಜದ ಎಲ್ಲ ಪ್ರಮುಖ ಲೀಡರು ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷಗಳು ಇರ್ಬೋದು ತಾಲೂಕುಗಳ ಮಂಡಲ ಅಧ್ಯಕ್ಷ ಇರ್ಬೋದು ಹಾಗೆ ರಾಜ್ಯದ ಒ ಪಿ ಸಿಯ ಪದಾಧಿಕಾರಿಗಳಿರ್ಬೋದು ಹಾಗೆ ಜನ ಚುನಾಯಿತ ಪ್ರತಿನಿಧಿಗಳು ಸಹ ಈ ಒಂದು ಸಭೆಯಲ್ಲಿ ಪಾಲ್ಗೊಂಡು ಒಂದು ಒಳ್ಳೆಯ ವಿಷಯದ ಬಗ್ಗೆ ಚರ್ಚೆ ಆಯಿತು ಮುಂದಿನ ರಾಜ್ಯದಲ್ಲಿ ಬಿ ಜೆ ಪಿ ರಾಜ್ಯದ ಆರ ಏನು ಅಂತ ಚರ್ಚೆ ಆಯಿತು ಸಾಕಷ್ಟು ಯುವ ಸಮಾಜದ ಪ್ರಮುಖರು ಸಾಕಷ್ಟು ಈ ಸಭೆಯಲ್ಲಿ ನಮಗೆ ಸಾಕಷ್ಟು ಅನ್ಯಾಯ ಆಗಿದೆ ರಾಜ್ಯದಲ್ಲಿ ನಮ್ಮ ಯಾವುದೇ ಮಕ್ಕಳು ಸಹ ಯುವಲ್ಲಿ ಸಹ ಯಾವುದೇ ಒಂದು ಅನ್ನು ಕೊಟ್ಟಿಲ್ಲ ರಾಜ್ಯದಲ್ಲೂ ಶಕ್ತಿಶಾಲಿ ಮೂಲ ಸಮಾಜ ಸಹ ಎಲ್ಲೂ ಶಾಸಕರಿಗೆ ಸ್ಥಾನಮಾನ ಸಿಕ್ಕಲ್ಲ ಶಾಸಕರಾಗಿ ಅಭ್ಯರ್ಥಿಗಳಾಗಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜೇಂದ್ರ ಅವರ ಜೊತೆಯಲ್ಲಿ ಹಾಗೆ ನಮ್ಮ ರಾಜ್ಯ ರಾಷ್ಟ್ರದ ನಮ್ಮ ರಾಜ್ಯದ ಉಸ್ತುವಾರಿ ನಮ್ಮ ರಾಧಾಮೋಹನ್ ಅಗರ್ವಾಲ್ ಅವರು ಹೋಗ್ತಾರೆ ಒಂದು ಸಭೆಯಲ್ಲಿ ಚರ್ಚೆ ಮಾಡೋಣ ನಮ್ಮ ಸಮಾಜಕ್ಕೂ ಸಹ ಏನು ರಾಜಕೀಯ ಪ್ರಾತಿನಿಧ್ಯಗಳನ್ನು ಸಿಗಬೇಕು ಆ ಸಿಗ ನಿಟ್ಟು ಅವೆಲ್ಲ ನಾಯಕರುಗಳು ಎಲ್ಲಕ್ಕಾಗಿ ಚರ್ಚೆ ಮಾಡಿದ್ವಿ ಮತ್ತೊಂದು ವಿಷಯನ ಮುನ್ನಡೆ ಮಾಡಿದ್ರು ಮುಂದಿನ ತಿಂಗಳು ರಾಜ್ಯಕ್ಕೆ ನಮ್ಮ ಉಸ್ತುವಾರಿ ಕೇಂದ್ರದ ಉಸ್ತುವಾರಿ ರಾಜ್ಯಕ್ಕೆ ಬರ್ತಾ ಇದ್ದಾರೆ ಅಲ್ಲಿ ಒಂದು ಇತಿಹಾಸ ಮಾಡಬೇಕು ಅದರ ಸಭೆಯ ಯಶಸ್ವಿಗೆ ನಾವೆಲ್ಲ ಜಿಲ್ಲಾದಲ್ಲೂ ಸಹ ಈ ಒಂದು ಇದೇ ರೀತಿಯಲ್ಲಿರುವ ಒಂದು ಸಭೆಯನ್ನು ಮಾಡಿ ಮುಂದಿನ ದಿನಗಳಲ್ಲಿ ಕುಟುಂಬ ಸಮಾಜಕ್ಕೆ ಏನು ಇವತ್ತು ರಾಜ್ಯದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗುರುಬಾ ಸಮಾಜವಾದರೂ ಸಹ ಬಿ ಜೆ ಪಿ ಹಿರಿಯ ಕುಟುಂಬ ನಾಯಕರು ಸಹ ಯಾವ ಮಟ್ಟದಲ್ಲಿ ಬೆಳಿಬೇಕು ಮುಂದಿನ ದಿನಗಳಲ್ಲಿ ಅವರು ಹೆಚ್ಚಿನ ಪ್ರಾಥಮಿಕ ಕೊಡಬೇಕಾದ ಭಾಳ ಎಲ್ಲ ಮಕ್ಕಳು ಪಾಲ್ಗೊಂಡಿದ್ದು ಭಾಳ ವಿಶೇಷವಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಅಂತ ಬಂದಿದ್ದಾರೆ ಈ ಒಂದು ಪೂರ್ವಭಾವದಿಂದ ದೊಡ್ಡ ಸಭೆ ರಾಜ್ಯದ ಚಾನೇಶ್ನಲ್ಲೂ ಪರ ಒಂದು ಸ್ಥಳದಲ್ಲಿ ಬಿ ಜೆ ಪಿಯ ಪ್ರಮುಖರು ಬಿಜೆಪಿಯ ವತಿಯಿಂದ ಬಿಜೆಪಿ ವತಿಯಿಂದ ಕುರುಬ ಸಮಾಜದ ಎಲ್ಲ ನಾಯಕರು ಮಕ್ಕಳ ಯಾರ್ಯಾರು ಬಿ ಜೆ ಪಿಗೆ ಕುರುಬ ಸಮಾಜದ ಬಂಧುಗಳು ಸಹಕಾರ ಪಕ್ಷಗಳು ಎಲ್ಲ ಸೇರಿಸಿ ದೊಡ್ಡ ಸಭೆಯನ್ನು ಮಾಡುವಂಥದ್ದಲ್ಲಿ ನಿರ್ಣಯ ಆಯಿತು